ತ್ಯಾಮಗೊಂಡ್ಲು VSSN ಸಂಘದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಭಾರೀ ಮುಖಭಂಗ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ತ್ಯಾಮಗೊಂಡ್ಲು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಸಹಕಾರ ಸಂಘದ ಆವರಣದಲ್ಲಿ ನಡೆದ 5 ವರ್ಷ ಆಡಳಿತ ಮಂಡಳಿಗೆ ಚುನಾವಣೆ ನಡೆಸಲಾಯಿತು. ಈ ಜಿದ್ದಾಜಿದ್ದಿನ ಚುನಾವಣೆಯಲ್ಲಿ ಸಂಪೂರ್ಣವಾಗಿ 12 ಜನ ಎನ್ಡಿಎ ಅಭ್ಯರ್ಥಿಗಳು ಜಯಶೀಲರಾದರು. ಅಭಿಮಾನಿಗಳು, ಹಿತೈಷಿಗಳು, ಕುಟುಂಬ ವರ್ಗದವರು, ಸ್ನೇಹಿತರು, ಪಕ್ಷದ ಗಣ್ಯ ವ್ಯಕ್ತಿಗಳು ಹಾರ ತುರಾಯಿ ಹಾಕಿ, ಸಿಹಿ ಹಂಚಿ, ಪಟಾಕಿ ಹೊಡೆದು ಸಂಭ್ರಮಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೂತನ ನಿರ್ದೇಶಕರಾದ ಗುರುಪ್ರಕಾಶ್, ನನಗೆ ತುಂಬಾ ಸಂತೋಷವಾಗುತ್ತಿದೆ ಎಂದು ತ್ಯಾಮಗೊಂಡ್ಲು VSSN ಚುನಾವಣೆಯಲ್ಲಿ 12 ಜನ ಎನ್ಡಿಎ ಅಭ್ಯರ್ಥಿ ಜಯಶೀಲರಾಗಿದ್ದೇವೆ. ತ್ಯಾಮಗೊಂಡ್ಲು ವಿಎಸ್ಎಸ್ಎನ್ನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಬಹುದೊಡ್ಡ ಮುಖಭಂಗವಾಗಿದೆ. ಒಂದು ಸ್ಥಾನವನ್ನ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿಗಳಿಗೆ ಗೆಲ್ಲಲು ಬಿಟ್ಟಿಲ್ಲ. ನಾವು ಇಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನ ತಿಳಿದುಕೊಳ್ಳಬೇಕಿದೆ. ಇಲ್ಲಿ ಕಾಂಗ್ರೆಸ್ ಪಕ್ಷದ ಆಟ ನಡೆಯುವುದಿಲ್ಲ ಎಂದು ಸಂತಸ ವ್ಯಕ್ತಪಡಿಸಿದರು.
ನಮ್ಮ ಏನು ತ್ಯಾಮಗೊಂಡ್ಲು VSSNಗೆ ಸೇರ್ತಕ್ಕಂಥ 10 ಹಳ್ಳಿಗಳು ಜನ ಗುರು ಸಿಂಡಿಕೇಟ್ ಅಂತ ಒಂದು ಸಿಂಡಿಕೇಟ್ ಮಾಡಿದ್ವಿ ನಾವು. ನಾವಿರ್ಬೋದು, ಸೀನಿಯರ್ ನಮ್ಮಲ್ಲಿ ಹನುಮಂತರಾಜ್ ಇರ್ಬೋದು, ಸ್ವಾಮಿ ಇರ್ಬೋದು, ಅಶ್ವಥ್ ಇರ್ಬೋದು, ಪ್ರಕಾಶ್ ಇರ್ಬೋದು, ದೇವರಾಜ್ ಇರ್ಬೋದು, ಇನ್ನೊಬ್ರು ಹನುಮಂತರಾಜ್ ಇರ್ಬೋದು, ನಮ್ಮ ಸಹೋದರಿಯರು ವೀಣಾ ಇರ್ಬೋದು, ವರಲಕ್ಷ್ಮಿ ಇರ್ಬೋದು, ಸಿದ್ದಪ್ಪ ಇರ್ಬೋದು, ನಾರಾಯಣಪ್ಪ ಇರ್ಬೋದು, ಎಲ್ಲರ ಪುಟ್ಟಸ್ವಾಮಿ, ಎಲ್ಲರ ಮೇಲೆ ವಿಶ್ವಾಸ ನಂಬಿಕೆ ಇಟ್ಟು ನಮ್ಮನ್ನ ಅತ್ಯಂತ ಬಹುಮತದಿಂದ ನಮ್ಮನ್ನ ಗೆಲ್ಸಿದ್ದಾರೆ. ಅವ್ರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ನಮಗೆ ಚುನಾವಣೆ ಮಾಡಬೇಕು ಅಂತ ಇಷ್ಟ ಇರಲಿಲ್ಲ. ಇದಕ್ಕೆ ನಮಗೆ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಈ ದೊಡ್ಡಬೆಲೆ ಸುಬ್ರಹ್ಮಯ್ಯ ಅನ್ನೋ ವ್ಯಕ್ತಿಯಿಂದ ನಾವು ಚಾಲೆಂಜ್ ತಗೊಂಡು ಚುನಾವಣೆ ಮಾಡಿದ್ವಿ. ಈ ಚುನಾವಣೆ ಆಗೋ ಮಟ್ಟಕ್ಕೆ ಇರಲಿಲ್ಲ. ಅವರು ಮಾಡಿದ್ದ ಒಂದು ತಪ್ಪು ಕೆಲಸದಿಂದ ಚುನಾವಣೆ ಮಾಡಿ ಸಂಘಕ್ಕೆ 2.5 ಲಕ್ಷ ದುಡ್ಡು, ಸಂಸ್ಥೆಗೆ ದುಡ್ಡು ಲಾಸ್ ಆಯ್ತು, ತೊಂದರೆ ಆಯ್ತು, ಲಾಸ್ ಆಯ್ತು. ಅದಾಗಬಾರ್ದು, ಸಂಘದಲ್ಲಿ ದುಡ್ಡು ಉಳಿಲಿ ಅಂದ್ಬಿಟ್ಟು ನಾವು ಹಂಗೆ ಇನಾಮಿನೇಟ್ ಮಾಡ್ಕೊಂಡು ಪ್ರಯತ್ನ ಪಟ್ವಿ. ಬಟ್ ಅವರು ಏನೋ ಹಂಗೆ ಹೇಳಿಕೆ ಮಾತುಗಳಿಂದ ಕೇಳಿ ಸಂಘಕ್ಕೆ ಇವತ್ತು ಒಂದು 2.5 ಲಕ್ಷ ರೂಪಾಯಿ ನಷ್ಟ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಸೇರಿ ಅದೇ ದುಡ್ಡು ನಾವು ಹಾಕೊಂಡು ಆ ಸಂಘಕ್ಕೆ 2.5 ಲಕ್ಷ ದುಡ್ಡನ್ನ ಭರಿಸ್ತೀವಿ ಅಂತ ಹೇಳ್ತಾ, ನಮ್ಗೆಲ್ಲರಿಗೂ ಮತ್ತೊಮ್ಮೆ ನಮ್ಮೆಲ್ಲ ಸ್ನೇಹಿತರ ಸಹಕಾರದಿಂದ ನಮ್ಮ ಏನು ಇವು ಚುನಾವಣೆ 12ಕ್ಕೆ 12 ನಾವು ಗೆದ್ದಿದ್ದೀವಿ. 12ರಲ್ಲಿ ಒಂದು ಇನಾಮಿನೇಟ್ ಮಾಡ್ಕೊಂಡಿದ್ವಿ, 11 ಜನ ಗೆದ್ದಿದ್ದೀವಿ ನಾವು. ಎಲ್ಲರೂ ಗೆಲ್ಸಿದ್ದಕ್ಕೆ ಎಲ್ಲ ರೈತರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ದೊಡ್ಡ ಬೆಲೆಯಲ್ಲಿ ಇರ್ತಕ್ಕಂಥ ಸುಬ್ಬಯ್ಯನ ಹೊರತುಪಡಿಸಿ ಇನ್ನೆಲ್ಲ NDA ನಾವು ಎಲ್ಲರೂ ಸೇರ್ಕೊಂಡು ನಮ್ಮನ್ನ 11 ಜನ ಗೆಲ್ಸಿದ್ದಾರೆ. ಎಲ್ಲರಿಗೂ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.